Suryakanta versus Chandrakanta.
Suryakantham versus Chandrakantham, magical ಗಂಟೆ. ಚಂದ್ರಕಾಂತಂ ಅವಳ ಅತ್ಯಾಸೆಯಿಂದ ಎಷ್ಟು ಪ್ಲಾನ್ಸ್ ಮಾಡಿದ್ರೂ ಸರಿ ಫೇಲ್ ಆಗ್ತಾನೆ ಇರ್ತಾಳೆ. ಹಾಗೆ ಒಂದ್ ದಿವಸ ಚಂದ್ರಕಾಂತಂ ಒಂದ್ ಸರ್ತಿ ಆದ್ರೂ ಅವಳು ವಿಜಯವಂತವಾಗಿ ಅವಳು ಅನ್ಕೊಂಡಿದ್ದು ಮಾಡ್ಬೇಕು ಅಂತ ಕನ್ಸ್ ಕಾಣ್ತಿರ್ತಾಳೆ. ಹಾಗೆ ದಿನಗಳು ಕಳೀತಾ ಇದಾವೆ. ಒಂದ್ ದಿವಸ ಸೂರ್ಯಕಾಂತಂ ಮನೇಲಿ ಏನೋ ಕೆಲ್ಸದಲ್ಲಿರುವಾಗ ಅವಳಿಗೆ ಪರಿಚಯ ಇರೋ ಪದ್ಮ ಅನ್ನೋಳು ಬಂದ್ಲು. ಪದ್ಮನ ನೋಡಿದ್ ಕೂಡ್ಲೆ ಸೂರ್ಯಕಾಂತಂ ಎದ್ದು, ಪದ್ಮ ನೀನಾ? ಬಾಬಾ, ತುಂಬಾ ದಿನ ಆದ್ಮೇಲೆ ಬಂದಿದ್ಯಾ, ಹೇಗಿದ್ಯಾ? ನಾನ್ ಚೆನ್ನಾಗಿದ್ದೀನಮ್ಮ. ನಿನ್ ಗಂಡ ಹೆಂಗಿದಾನೆ? ಹಂಗೆ ಕುಡಿತಾ ಇದ್ದಾನ ಇಲ್ಲ ಏನಾದ್ರೂ ಬದ್ಲಾಗಿದಾನ? ಏನ್ ಹೇಳೋದಮ್ಮ, ದಿನಾ ಕುಡ್ಕೊಂಡ್ ಬರ್ತಾರೆ, ಬೈತಾರೆ, ಹೊಡಿತಾರೆ. ಹೌದಾ? ಹೌದಮ್ಮ, ಎಷ್ಟು ಸಲ ಹೇಳಿದ್ರು ಕೇಳಲ್ಲ, ಹೇಳಿ ಹೇಳಿ ಸಾಕಾಗಿದೆ ಅಂತ ಅಂದ್ಲು. ಆ ಮಾತು ಕೇಳಿ ಸೂರ್ಯಕಾಂತಂ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಸರಿ, ನಿನ್ ಗಂಡ ನೀನ್ ಹೇಳ್ದಂಗ್ ಕೇಳೋ ಹಾಗ್ ನಾನ್ ಮಾಡ್ತೀನಿ, ನಾನ್ ಹೇಳಿದ್ ಮಾಡು ಅಂತ ಅಂದ್ಲು. ಆ ಮಾತು ಕೇಳಿಸ್ಕೊಂಡ ಪದ್ಮ ಆಶ್ಚರ್ಯದಿಂದ, ಆ ಕೆಲ್ಸ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಮ್ಮ ಅಂತ ಅಂದ್ಲು. ಸೂರ್ಯಕಾಂತಂ ಸರಿ ಅಂತ ಎದ್ದು ಅವಳ ರೂಮಿಗೆ ಹೋದ್ಲು. ಅಲ್ಲೇ ಇದ್ದು ಎಲ್ಲಾ ಕೇಳಿಸ್ಕೊಂತಾ ಇದ್ದ ಚಂದ್ರಕಾಂತಂ, ಅತ್ತೆ ಅಮ್ಮ ಏನೋ ಏನೋ ಹೇಳ್ದಾಗೆ ಹೇಳಿ ಒಳಗಡೆ ಹೋಗ್ತಿದ್ದಾರೆ, ಈ ಸರ್ತಿ ಏನ್ ತರ್ತಾರೋ ನೋಡೋಣ ಅಂತ ನೋಡ್ತಾ ಇದ್ಲು. ಒಳಗಡೆ ಹೋಗಿದ್ದ ಸೂರ್ಯಕಾಂತಂ ಕೈಯಲ್ಲಿ ಒಂದು ಚಿಕ್ಕ ಗಂಟೆ ಇಟ್ಕೊಂಡು ಬಂದ್ಲು. ಬಂದು ಪದ್ಮಾ ಮುಂದೆ ಕೂತ್ಕೊಂಡು ಮುಂದೆ ಇದ್ದ ಟೇಬಲ್ ಮೇಲೆ ಆ ಗಂಟೆ ಇಟ್ಲು. ಆ ಗಂಟೆ ನೋಡಿ, ಹಾ ಅತ್ತೆಮ್ಮ ಏನು ಗಂಟೆ ಎತ್ಕೊಂಡ್ ಬಂದಿದ್ದಾರೆ, ಅದು ಅವಳಿಗೆ ಕೊಟ್ಟು ದಿನ ಗಂಡನ್ ಮುಂದೆ ಬಾರ್ಸು ಅಂತ ಹೇಳ್ತಾಳೋ ಏನೋ ಅನ್ಕೊಳ್ತಾ ಇರುವಾಗ್ಲೇ ಸೂರ್ಯಕಾಂತಂ, ಇಂದ ಈ ಗಂಟೆ ತಗೋ, ನಿನ್ ಗಂಡನ್ ಮುಂದೆ ಈ ಗಂಟೆ ಬಾರ್ಸಿ ನೀನು ನಿನ್ ಗಂಡನ ಹೆಂಗ್ ನೋಡ್ಬೇಕು ಅಂತ ಇದ್ಯಾ ಅಂತ ಹೇಳು, ಆ ಕ್ಷಣದಿಂದ ನೀನ್ ಹೇಳ್ದಂಗೆ ಮಾಡ್ತಾನೆ. ಆ ಮಾತುಗಳು ಚಂದ್ರಕಾಂತಂಗೆ ಪದ್ಮಾಗೆ ಆಶ್ಚರ್ಯ ಪಡಿಸಿದ್ವು. ಅದೇ ವಿಷಯ ಪದ್ಮ ಸೂರ್ಯಕಾಂತಂನ ಕೇಳಿದ್ಲು. ಅದೇನಮ್ಮ ಈ ಗಂಟೆ ಹೊಡೆದು ಹೇಳಿದ್ರೆ ಅವ್ರೇನಕ್ಕೆ ಕೇಳ್ತಾರೆ? ಯಾಕಂದ್ರೆ ಇದು ಮ್ಯಾಜಿಕಲ್ ಗಂಟೆ, ಇದು ಒಡೆದು ಹೇಳಿದ್ರೆ ಎದುರುಗಡೆ ಇರೋರು ಗಂಟೆ ಹೊಡೆದೋರಿಗೆ ವಶೀಕರಣ ಆಗ್ಬಿಡ್ತಾರೆ, ನೀನೇ ನೋಡ್ತೀಯ ಅಲ್ಲ ಅಂತ ಆ ಗಂಟೆ ಕೊಟ್ಲು. ಪದ್ಮ ತುಂಬಾ ಸಂತೋಷ ಪಟ್ಟು ಆ ಗಂಟೆ ತಗೊಂಡು ಅಲ್ಲಿಂದ ಹೊರಟೋದ್ಲು. ಅವಳು ಹೋಗ್ತಿದ್ದ ಹಾಗೆ ಚಂದ್ರಕಾಂತಂ, ಏನು ಎದುರುಗಡೆ ಅವ್ರನ್ನ ಹೆಂಗ್ ಬೇಕೋ ಹಂಗ ಆಡ್ಸೋ ಗಂಟೆನಾ? ಅಯ್ಯಯ್ಯೋ, ನಮ್ಮ ಅತ್ತೆ ಹತ್ರ ಇಷ್ಟು ಚೆನ್ನಾಗಿರೋ ವಸ್ತುನು ಇದ್ಯಾ? ಛ, ನಂಗೆ ಇಷ್ಟ ದಿನ ಗೊತ್ತಾಗ್ಲಿಲ್ವೇ, ಸುಮ್ನೆ ಒಳ್ಳೆ ಪವರ್ಸ್ ಇರೋದನ್ನ ಮಿಸ್ ಮಾಡ್ಕೊಂಡೆ. ಅದೇನಾದ್ರೂ ನನ್ನ ಹತ್ರ ಇದ್ದಿದ್ರೆ ನಾನ್ ನಮ್ಮ ಅತ್ತೆನ ಹೆಂಗ್ ಬೇಕೋ ಹಂಗ ಆಡಿಸ್ತಿದ್ದೆ, ನನಗ್ ಬೇಕಾಗಿದ್ದಿದ್ದೆಲ್ಲ ಅವ್ರ ಹತ್ರ ಇಂದಾನೇ ತಗೋತಿದ್ದೆ ಅನ್ಕೋತಾ ಇದ್ಲು. ಸೊಸೆ ಸೈಲೆಂಟ್ ಆಗಿ ನಿಂತಿರೋದನ್ನ ನೋಡಿದ್ ಸೂರ್ಯಕಾಂತಂ, ಏನೇ ಬೊಂಬೆ ತರ ನಿಂತಿದ್ಯಾ? ಅಯ್ಯೋ ಏನಿಲ್ಲ ಅತ್ತೆಮ್ಮ. ಸರಿ ಹೋಗ್ ಕೆಲ್ಸ ನೋಡು ಅಂತ ಅನ್ಕೊಂಡು ಅವಳ ರೂಮಿಗೆ ಹೋದ್ಲು. ಅವಳು ಹೋಗ್ತಿದ್ದಾಗೆ ಚಂದ್ರಕಾಂತಂ, ಆದ್ರೂ ಇವಾಗೇನಾಯ್ತು, ಆ ಪದ್ಮ ಮನೆ ಎಲ್ಲಿದೆ ಅಂತ ತಿಳ್ಕೊಂಡು ಹೋಗಿ ಅದೇ ತರ ಇರೋ ಇನ್ನೊಂದ್ ಗಂಟೆ ಅವಳ ಕೈಲಿ ಕೊಟ್ಟು ಆ ಗಂಟೆನ ತಗೊಂಬಂದ್ರೆ ಆಯ್ತು ಅಲ್ವಾ ಅಂತ ಅನ್ಕೊಂಡು ಆಚ್ ಕಡೆ ಬಂದು ಪದ್ಮನ ಫಾಲೋ ಮಾಡ್ಕೊಂಡು ಅವ್ರ ಮನೆವರೆಗೂ ಬಂದ್ಲು. ಪದ್ಮ ಮನೆ ನೋಡಿ, ಮನೆ ಇದೇನಾ, ಸರಿ ನಾಳೆ ಟೈಮ್ ನೋಡ್ಕೊಂಡ್ ಬಂದು ಆ ಗಂಟೆನ ಎತ್ಬಿಡೋಣ ಅಂತ ಅನ್ಕೊಂಡು ಮನೆಗೆ ಬಂದ್ಬಿಟ್ಲು. ಅನ್ಕೊಂಡಿದ್ದ ಹಾಗೆ ಅದೇ ತರದ್ದ ಇನ್ನೊಂದ್ ಗಂಟೆನ ಮಾಡ್ಕೊಂಡ್ಲು. ಬೆಳಗ್ಗೆ ಆ ಗಂಟೆ ತಗೊಂಡು ಪದ್ಮ ಮನೆಗೆ ಬಂದ್ಲು. ಚಂದ್ರಕಾಂತನ ನೋಡಿದ ಕೂಡ್ಲೆ ಪದ್ಮ, ಅಮ್ಮ ನೀವಾ, ಬನ್ನಿ ಬನ್ನಿ ಅಂತ ಒಳಗಡೆಗೆ ಕರೆದ್ಲು. ಚಂದ್ರಕಾಂತಂ ಒಳಗಡೆ ಹೋಗಿ ಕೂತ್ಕೊಂಡ್ಲು. ನೀವು ನಮ್ಮನೆಗ್ ಬರೋದೇನಮ್ಮ? ಸುಮ್ನೆ ನಮ್ಮತ್ತೆ ಕೊಟ್ಟಿದ್ ಮ್ಯಾಜಿಕಲ್ ಗಂಟೆ ಕೆಲ್ಸ ಮಾಡ್ತಾ ಇಲ್ವಾ ಅಂತ ತಿಳ್ಕೊಂಡೋಗೋಣ ಅಂತ ಬಂದೆ. ಕೆಲ್ಸ ಮಾಡ್ದೇ ಇರೋದೇನಮ್ಮ, ಒಂದಿನಕ್ಕೆ ನಮ್ಮ ಯಜಮಾನ್ರು ಬದ್ಲಾಗ್ಬಿಟ್ಟಿದ್ದಾರೆ, ಕೆಲ್ಸಕ್ ಹೋಗಿದ್ದಾರೆ ಇವಾಗ. ನಿಜವಾಗ್ಲು ಆ ಮ್ಯಾಜಿಕಲ್ ಗಂಟೆ ತುಂಬಾ ಶಕ್ತಿಶಾಲಿ ಅಮ್ಮ, ಅದನ್ನ ನನಗ್ ಕೊಟ್ಟ ನಿಮ್ಮ ಅತ್ತೆಯವರು ಕೂಡ ತುಂಬಾ ಒಳ್ಳೆಯವರು ಅಂತ ಆ ಗಂಟೆನ ತಗೊಂಡು ಚಂದ್ರಕಾಂತಂ ಮುಂದೆ ಇಟ್ಲು. ಆ ಗಂಟೆ ನೋಡಿದ ಕೂಡ್ಲೆ ಚಂದ್ರಕಾಂತಂ ಕಣ್ಣಲ್ಲಿ ಆನಂದ. ಹಾಗೆ ಆ ಗಂಟೆನ ಎತ್ಕೊಳಕ್ ಹೋಗುವಾಗ ಪದ್ಮ, ಅಮ್ಮ ಈ ಮ್ಯಾಜಿಕಲ್ ಗಂಟೆಯಿಂದ ನನ್ನ ಅವಸರ ಮುಗೀತು, ತಗೊಂಡೋಗಿ ನಿಮ್ಮ ಅತ್ತೆ ಕೊಟ್ಬಿಡಿ ಅಂತ ಅಂದ್ಲು. ಆ ಮಾತ್ ಕೇಳ್ತಿದ್ದಾಗ್ಲೇ ಚಂದ್ರಕಾಂತಂ ಶಾಕ್. ಅಂದ್ರೆ ನಾನು ಬದಲಾಯಿಸೋ ಅವಶ್ಯಕತೆ ಇಲ್ದೇನೆ ಗಂಟೆ ನನ್ ಕೈಗ್ ಬರ್ತಿದ್ಯಾ, ಹೆಂಗ್ ಕಳ್ತನ ಮಾಡೋದು ಅಂತ ರಾತ್ರಿ ಎಲ್ಲ ಟೆನ್ಷನ್ ಪಟ್ಟೆ, ಏನು ಟೆನ್ಷನ್ ಇಲ್ದೆ ಅದಷ್ಟಕ್ಕದೇ ನನ್ ಕೈಗೆ ಬಂದ್ಬಿಡ್ತಿದೆ ಅಂತ ಮನ್ಸಲ್ಲಿ ಅನ್ಕೋತಾ ಇದ್ದಾಳೆ. ಅದನ್ ನೋಡಿ ಪದ್ಮ, ಏನಮ್ಮ ಯೋಚಿಸ್ತಿದ್ದೀರಾ? ಆ ಏನಿಲ್ಲ, ಸರಿ ಹಂಗೆ ತಗೊಂಡೋಗಿ ನಮ್ಮ ಅತ್ತೆ ಕೊಡ್ತೀನಿ ಬಿಡು, ಬರ್ತೀನಿ ಅನ್ಕೊಂಡು ಆ ಗಂಟೆ ತಗೊಂಡು ಅಲ್ಲಿಂದ ಹೊರಟ್ಲು. ಮನೆಗ್ ಬಂದು, ಹಾ ಇವಾಗ ಇದ್ರಲ್ಲಿ ಏನ್ ಮಾಡೋಣ, ನನ್ನತ್ತೆ ಅವ್ರ ಹತ್ರ ಇರೋ ಮ್ಯಾಜಿಕಲ್ ವಸ್ತುಗಳನ್ನೆಲ್ಲ ನನಗ್ ಕೊಡ್ದೆ ಊರಲ್ಲಿರೋರ್ಗೆಲ್ಲ ಕೊಡ್ತಾರಲ್ವಾ, ಅವ್ರ ಮುಂದೆ ಈ ಗಂಟೆ ಹೊಡೆದು ಅವ್ರು ನಾನ್ ಹೇಳ್ದಂಗ್ ಕೇಳೋ ಹಾಗ್ ಮಾಡ್ಕೋತೀನಿ, ಇವಾಗ್ಲಿಂದ ಎಲ್ಲಾ ಮ್ಯಾಜಿಕಲ್ ವಸ್ತುಗಳು ನನ್ಗೆ ಕೊಡೋ ಹಾಗ್ ಮಾಡ್ಕೋತೀನಿ ಅಂತ ಅನ್ಕೋತಾ ಇದ್ದಾಳೆ. ಅನ್ಕೊಂಡ್ ಹಾಗೆ ಅತ್ತೆ ಹತ್ರ ಹೋದ್ಲು. ಹೋಗಿ ನಿಂತ್ಕೊಂಡ್ಲು. ಸೊಸೆನ ನೋಡಿದ ಸೂರ್ಯಕಾಂತಂ, ಏನೇ ಹಿಂಗ್ ಬಂದೆ, ಏನ್ ಬೇಕು? ಅದು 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 ಇದು ಏನೇ ಏನ್ ಹೇಳೋ ಅಂತಿದ್ದ ಹಾಗೆ ಚಂದ್ರಕಾಂತಂ ಅವಾಗ್ವರ್ಗೂ ಬಚ್ಚಿಟ್ಕೊಂಡಿದ್ದ ಗಂಟೆ ಕೈಯಲ್ಲಿ ಎತ್ಕೊಂಡು ಕಣ್ಣು ಗಟ್ಟಿಯಾಗಿ ಮುಚ್ಕೊಂಡು ಗಂಟೆ ಹೊಡೆದು, ಇವತ್ತಿಂದ ನಿಮ್ ಹತ್ರ ಇರೋ ಮ್ಯಾಜಿಕಲ್ ವಸ್ತುಗಳೆಲ್ಲ ನನ್ಗೆ ಕೊಡ್ಬೇಕು, ನಾನ್ ಏನ್ ಮಾಡಿದ್ರು ನನ್ಗೆ ಸಪೋರ್ಟ್ ಮಾಡ್ಬೇಕು ಅಂತ ಕಣ್ ತೆಗೆದ್ಲು. ಸೂರ್ಯಕಾಂತಂ ಸೈಲೆಂಟ್ ಆಗಿ ನಿಂತಿದ್ಲು. ಚಂದ್ರಕಾಂತಂ ನಕ್ಕೊಂಡು, ಅಮ್ಮಯ್ಯ ಹೇಳ್ಬಿಟ್ಟೆ ಅತ್ತೆಮ್ಮ, ಹೋಗಿ ನಿಮ್ ಹತ್ರ ಇರೋ ಚೆನ್ನಾಗಿರೋ ಮ್ಯಾಜಿಕಲ್ ವಸ್ತು ನನಗ್ ತಗೊಂಬಂದ್ ಕೊಡಿ ಅಂತ ಅಂದ್ಲು. ಆ ಮಾತ್ ಕೇಳ್ತಿದ್ದ ಹಾಗೆ ಸೂರ್ಯಕಾಂತಂ ಕೈ ಕಟ್ಕೊಂಡು, ಹಂಗೆ ಆಗ್ಲಿ ಅಮ್ಮ, ಇವಾಗ್ಲೇ ಕೊಡ್ತೀನಿ ಅಂತ ಹಿಂದೆ ತಿರುಗಿದ್ಲು. ಚಂದ್ರಕಾಂತಂ ನಗಿತಾ ಇದ್ಲು. ಹಿಂದೆ ತಿರುಗಿದ್ದ ಸೂರ್ಯಕಾಂತಂ ಮತ್ತೆ ಮುಂದೆ ತಿರುಗಿ ಚಂದ್ರಕಾಂತಂ ಕೆನ್ನೆಗೆ ಸರಿಯಾಗಿ ಬಾರ್ಸಿದ್ಲು. ಚಂದ್ರಕಾಂತಂ ಶಾಕ್. ಮ್ಯಾಜಿಕಲ್ ವಸ್ತು ಕೊಡ್ತೀನಿ ಅಂತ ಹೇಳಿ ಕಪಾಲಕ್ಕೆ ಯಾಕೆ ಹೊಡೆದ್ರಿ ಅತ್ತೆಮ್ಮ?
ಒಂದೇ ಹೊಡ್ದೆ, ಸಂತೋಷ ಪಡು. ನೀನ್ ಗಂಟೆ ಹೊಡೆದ ತಕ್ಷಣ ನೀನ್ ಹೇಳ್ದಂಗ್ ಮಾಡ್ತೀನಿ ಅಂತ ಅನ್ಕೊಂಡ್ಯಾ ಅಂತ ಅಂದ್ಲು. ಆ ಮಾತುಗಳು ಚಂದ್ರಕಾಂತಂನ ಆಶ್ಚರ್ಯಕ್ಕೆ ಗುರಿ ಮಾಡಿದ್ವು. ಅದೇನು, ನೀವೇ ಹೇಳಿದ್ರಲ್ವಾ ಇದು ಮ್ಯಾಜಿಕಲ್ ಗಂಟೆ, ಇದು ಯಾರ್ ಮುಂದಾದ್ರೂ ಹೊಡೆದ್ರೆ ಅವ್ರು ಹೇಳ್ದಂಗ್ ಕೇಳ್ತಾರೆ ಅಂತ. ಹೌದು ಹೇಳ್ದೆ, ಆದ್ರೆ ಅದ್ರ ಪವರು ಒಂದ್ಸಲನೇ ಕೆಲ್ಸ ಮಾಡುತ್ತೆ, ಮತ್ತೆ ಅದು ಮಾಮೂಲಿ ಗಂಟೆನೆ ಅಂತ ಅಂದ್ಲು. ಆ ಮಾತ್ ಕೇಳಿಸ್ಕೊಂಡ ಚಂದ್ರಕಾಂತಂ, ಆ ಮತ್ತೆ ನನ್ ಪ್ಲಾನ್ ಫ್ಲಾಪೆ ಅಂತ ಅಳ್ತಾ ಇದ್ದಾಳೆ.